ಮಡಿಕೇರಿ ನಗರದಲ್ಲಿ ಕಟ್ಟಿಗೆಯ ಕೊರತೆ ಇರುವುದರಿಂದ ಮತ್ತು ಮಳೆಗಾಲದಲ್ಲಿ ಶವ ಸಂಸ್ಕಾರಕ್ಕೆ ಜನಸಾಮಾನ್ಯರು ಅನುಭವಿಸುತ್ತಿರುವ ತಾಪತ್ರಯಗಳನ್ನು ಪರಿಗಣಿಸಿ ನಗರಸಭೆ ವತಿಯಿಂದ ವಿದ್ಯುತ್ ಚಿತಾಗಾರ ನಿರ್ಮಾಣಕ್ಕೆ ನಿರ್ಧರಿಸಲಾಗಿದೆ. ನಗರಸಭೆಯ ಆಡಳಿತಾಧಿಕಾರಿಗಳು ಆಗಿರುವ ಡಿಸಿ ವೆಂಕಟರಾಜ್ ಮಂಡಿಸಿದ ಸಲಹೆಯನ್ನು ಕೌನ್ಸಿಲರ್ಗಳು ಒಮ್ಮತದಿಂದ ಸ್ವಾಗತಿಸಿದರು. ಈ ಬಗ್ಗೆ ಜನರ ಒತ್ತಾಯವಿದೆ ಎಂದು ಡಿಸಿ ಬಜೆಟ್ ಅಂಗೀಕಾರ ಸಭೆಯಲ್ಲಿ ಹೇಳಿದರು. ವಿದ್ಯುತ್ ಚಿತಾಗಾರದಿಂದ ಖರ್ಚು ವೆಚ್ಚಗಳು ಕಡಿಮೆಯಾಗಲಿವೆ ಎಂದು ಹೇಳಿದ ಡಿಸಿ, ಚಿತಾಗಾರವನ್ನು ನಗರಸಭಾ ನಿಧಿಯಿಂದಲೇ ಮಾಡಲು ಅವಕಾಶವಿದೆ ಎಂದು ಹೇಳಿದಾಗ ಸದಸ್ಯರು ಉತ್ತಮ ಅಭಿಪ್ರಾಯ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಇಲ್ಲಿ ಎಲೆಕ್ಟ್ರಿಕ್ ಇನ್ಸಿನರೇಟರ್ ಅಥವಾ ಗ್ಯಾಸ್ ಬೇಸ್ಡ್ ಇರಬೇಕು. ಇನ್ಸಿನರೇಟರ್ ಅಂದರೆ ಅದು ಡೆಡ್ ಬಾಡಿ ಇದು ಸಂಸ್ಕಾರ ಮಾಡ್ತಾರಲ್ಲ, ಅದು ಮಳೆಗಾಲದಲ್ಲಿ ಏನಾಗ್ತದೆ ಅಂದರೆ ಅಲ್ಲಿ ಇದು ಮರ ಸಿಗ್ತಾ ಇಲ್ಲ, ಮತ್ತು ಭಾಳ ಹೆವಿ ಪ್ರೈಸ್ ಇರ್ತದೆ. ಆವಾಗ ಡ್ರೈ ವುಡ್ ಸಿಗೋದಿಲ್ಲ, ಆವಾಗ ಸರಿಯಾಗಿ ರಿಚುವಲ್ಸ್ ಆಗೋದಿಲ್ಲ, ಅದು ಭಾಳ ಪ್ರಾಬ್ಲಮ್ ಬರ್ತದೆ ಅಂತ. ಸೊ ಅದರಲ್ಲಿ ಈಗ ಎಲ್ಲ ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಹೇಳಿದೆ, ಮತ್ತು ಇದು ನಮ್ಮ ಸೋಷಿಯಲ್ ವೆಲ್ಫೇರ್ ಇಲಾಖೆ ಮತ್ತು ಬೇರೆ ಬೇರೆ ಇಲಾಖೆ ಕೂಡ ನಾವು ಪ್ರಸ್ತಾವನೆ ಸಲ್ಲಿಸಿದೆ. ಯಾಕಂದರೆ ನಮ್ಮ ಇದು ಜಿಲ್ಲೆಗಳಲ್ಲಿ ಈಗ ಅಟ್ಲೀಸ್ಟ್ 6 ತಿಂಗಳಿಗೆ ಇದು ಮಳೆ ಇದೇ ಇರ್ತದೆ, ಆವಾಗ ಅದು ಅಂತಿಮ ಸಂಸ್ಕಾರಕ್ಕೆ ಭಾಳ ಪ್ರಾಬ್ಲಮ್ ಆಗ್ತದೆ ಜನರಿಗೆ. ಅದಕ್ಕೆ ಒಂದು ಈಗ ಎಲ್ಲ ಬ್ಯಾಂಗ್ಳೂರಲ್ಲಿ ಮತ್ತು ಬೇರೆ ಎಲ್ಲ ಮಹಾನಗರದಲ್ಲಿ ಅದು ಆಗಿದೆ, ಅದು ಎಲೆಕ್ಟ್ರಿಕ್ ಅಥವಾ ಗ್ಯಾಸ್ ಬೇಸ್ಡ್.
ಎಲೆಕ್ಟ್ರಿಕ್
ಯಾಕಂದರೆ ಎಲೆಕ್ಟ್ರಿಕ್ ಕೆಲವು ಸತಿ ಏನಾಗುತ್ತೆ, ಪವರ್ ಇಶ್ಯೂಸ್ ಬರ್ತದೆ ಅಂತ.
ಸ್ವಲ್ಪ ಎಕ್ಸ್ಪೆನ್ಸಿವ್ ಕಾಣಿಸ್ತದೆ.
ಹಾಂ, ಸೊ ಅದೇ ರೀತಿಯಾಗಿ ಒಂದು ಅಟ್ಲೀಸ್ಟ್ ಒಂದು ಒಂದು ಸೆಟಪ್ ಮಾಡಿದರೆ ಇದು ಒಳ್ಳೆ ಆಗುತ್ತೆ ಅಂತ ಅದು ನನ್ನ ಅಭಿಪ್ರಾಯ ಇದೆ. ಏಕೆಂದರೆ ಸುಮಾರು ಜನರು ಕೂಡ ನನಗೆ ಅವರು ಅಭಿವ್ಯಕ್ತಿ ಪಡಿಸಿದ್ರಂತೆ, ಸರ್ ಇದು ಪ್ರಾಬ್ಲಮ್ ಇದೆ ಅಂತ, ನಾವು ಅದು ಸೊಲ್ಯೂಷನ್ ಬೇಕೇ ಬೇಕಾಗುತ್ತೆ.
ಮಡಿಕೇರಿಯಲ್ಲಿ ಮಣ್ಣು ಪಾಲಾದ ಒಳಚರಂಡಿ ಕಾಮಗಾರಿ ಬಗ್ಗೆ ತನಿಖೆ ನಡೆಸುವಂತೆ ಒತ್ತಾಯಿಸಿ ಕಲಾಪದಲ್ಲಿ ನಿರ್ಣಯ ಕೈಗೊಳ್ಳಲಾಯಿತು. ಒಳಚರಂಡಿ ಮಂಡಳಿಯು ಅರ್ಧಂಬರ್ಧ ಕಾಮಗಾರಿ ಮಾಡಿ ಕೈಚೆಲ್ಲಿದ್ದು, ಈ ಬಗ್ಗೆ ಶಾಸಕ ಡಾಕ್ಟರ್ ಮಂಥರ್ಗೌಡ ಸದನದಲ್ಲಿ ಪ್ರಸ್ತಾಪಿಸಿದ್ದಾರೆ ಎಂದು ಸದಸ್ಯ ಮನ್ಸೂರ್ ಸಭೆಯ ಗಮನ ಸೆಳೆದರು. ಇದೀಗ ಅದೇ ಮಾದರಿಯಲ್ಲಿ ಅಮೃತ್ 2 ಯೋಜನೆಯಡಿ ನೀರು ಸರಬರಾಜಿಗೆ ಒಳಚರಂಡಿ ಮಂಡಳಿ ಕಾಮಗಾರಿ ನಡೆಸುತ್ತಿದ್ದು, ಒಂದೇ ಮಳೆಗೆ ಕೊಚ್ಚಿ ಹೋಗಿದೆ. ಇದು ಕೂಡ ಒಳಚರಂಡಿಯಂತೆಯೇ ನಿರ್ನಾಮವಾಗುವ ಸಾಧ್ಯತೆ ಇದೆ ಎಂದು ಅರುಣ್ ಶೆಟ್ಟಿ ಧ್ವನಿಗೂಡಿಸಿದರು. ನಗರಸಭೆಯಿಂದ ಸಂಸ್ಕರಣಾ ಘಟಕಕ್ಕೆ ಜಾಗ ನೀಡಿಲ್ಲ ಎಂಬ ಆರೋಪದ ಬಗ್ಗೆ ಅಮೀನ್ ಮೊಯ್ಸಿನ್ ಪ್ರಶ್ನಿಸಿದಾಗ ಜಾಗ ನೀಡಲಾಗಿದೆ ಎಂದು ಕಮಿಷನರ್ ರಮೇಶ್ ಸಮಜಾಯಿಷಿಕೆ ನೀಡಿದರು. ಸದಸ್ಯರ ಒತ್ತಾಯದ ಮೇರೆಗೆ ಸರ್ಕಾರಕ್ಕೆ ಪತ್ರ ಬರೆದು ತನಿಖೆ ನಡೆಸುವಂತೆ ಕೋರಲು ಡಿಸಿ ನೀಡಿದ ಸಲಹೆಗೆ ಎಲ್ಲರೂ ಒಪ್ಪಿದರು.
ಬಜೆಟ್ ಅಧಿವೇಶನ ನಡೀತಿದೆ. ಅಲ್ಲಿ ನಮ್ಮ ಸ್ಥಳೀಯ ಶಾಸಕರಾದ ಮಂತರ್ಗೌಡ ಅವರು UGD ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಏನು ನಮ್ಮ 10 ವರ್ಷದಿಂದ UGD Madikeri ನಡೀತಿದೆ. ಸುಮಾರು 49 ಕೋಟಿ ಖರ್ಚು ಟೆಂಡರ್ ಆಗಿದೆ. ಈಗ ಟೆಂಡರ್ ಕ್ಯಾನ್ಸಲ್ ಆಗಿದೆ, ಒಂದು 50% ಕೆಲಸ ಆಗಿದೆ ಅಂತ. ಇದು ನಾವು ಸ್ಟಾರ್ಟಿಂಗ್ ಅಂದ್ರೆ ನಾವು ಇಲ್ಲಿ ಎಷ್ಟು ಹೋರಾಟ ಮಾಡಿದ್ವಿ ಅಂತ ನಿಮಗೆಲ್ಲರಿಗೂ ಗೊತ್ತಿದೆ. UGD ಏನು ಅರ್ಧಂಬರ್ಧ ಕೆಲಸ ಮಾಡಿದರೆ, ಅದೇ ಥರದಲ್ಲಿ ಏನು ವಾಟರ್ ಬೋರ್ಡ್ ಅಂದರೆ ಈಗ ನಮ್ಮ ಏನು ಅಮೃತ್ 2 ನಲ್ಲಿ ನೀರು ತಗೊಂಡಿದ್ದಾರೆ. ಅದೇ ರೀತಿಯಲ್ಲಿ ಅವರು ಇದನ್ನು ಮಾಡ್ತಾರೆ ಸರ್. ಅರ್ಧಂಬರ್ಧ ಮಾಡ್ಬಿಟ್ಟು ಎಲ್ಲ ಹಾಳು ಮಾಡಿ ಹಾಕಿದ್ದಾರೆ. ಇವತ್ತೇ ನೋಡಿ, ಮಳೆ ಸ್ಟಾರ್ಟ್ ಆಗಿಲ್ಲ, ನಿನ್ನೆ ನಮಗೆ ಅರ್ಧ ಭಾಗ ಎಲ್ಲ ಕೊಚ್ಕೊಂಡು ಎಲ್ಲ ಹೋಗ್ಬಿಟ್ಟು ಇದಾಗಿದೆ.
ಎರಡು ವೆಹಿಕಲ್ ಬಿದ್ದಿದೆ.
ನಮಗೆ ಯಾವ ಪ್ರಾಬ್ಲಮ್ ಅಲ್ಲಿ ಬಂದಿದೆ UGD, ಅದೇ ಪ್ರಾಬ್ಲಮ್ ಇಲ್ಲಿ ಬರ್ತದೆ. ನಾವು ಏನ್ ಹೇಳೋದು, ಈಗ ಆಲ್ರೆಡಿ 49 ಕೋಟಿ ಪ್ರಾಜೆಕ್ಟ್ ಅಲ್ಲಿ ಅರ್ಧ ಭಾಗ ಕೆಲಸ ಮಾಡಿಕೊಂಡು ಟೆಂಡರ್ ಕ್ಯಾನ್ಸಲ್ ಆಗಿದೆ. ಒಂದು ಯಾಕೆ ಅವ್ರದ್ದು ಅವ್ರ ಮೇಲೆ ಆಕ್ಷನ್ ತಗೊಳಕಿಲ್ಲ? ವಾಟರ್ ಬೋರ್ಡ್ ಯಾಕೆ ನಮಗೆ ಮಾಡ್ಲಿಕ್ಕಾಗಲ್ಲ? ಅಥವಾ ನಾವು ಒಂದು ತನಿಖೆಗೆ ಯಾಕೆ ಆದೇಶಿಸಿಲ್ಲ ಅವರು?
ಕಾಂಟ್ರಾಕ್ಟರ್ ಯಾರು ಅಂತ ಅವ್ರ ಮೇಲೆ ಒಂದು ಲೆಟರ್ ಬರೀಬೇಕು.
ಪ್ರಸನ್ನ ಪ್ರಸನ್ನ
ತನಿಖೆ ಯಾಕೆ ಮಾಡ್ತಿಲ್ಲ ಸರ್? ಇದೇ ರೀತಿ ಬಿಟ್ಟರೆ ಅದು ಇದು ಹಂಗೆ ಮಾಡ್ತಾರೆ ಸರ್ ಅವರು.
ಇಡೀ ರೋಡ್ ಈ ಮನೆ ಒಳಗೆಲ್ಲ ನೀರು ಬಂದಿದೆ ಸರ್. ಕೆಸರು ನೀರು ನಿನ್ನೆ ಮಳೆಗೆ ಫುಲ್ ಮನೆ ಒಳಗೆ ನೀರು ಸರ್. ಇಲ್ಲಿ ಬೆಳಿಗ್ಗೆ ಇಡೀ ನಗರಸಭೆ ಅವರು ಕರ್ಕೊಂಡೋಗಿ ಎಲ್ಲ ಇದು ಮಾಡಿಸಿ.
ಅದು ಮಾತ್ರ ಸರ್. ಈಗ ನೋಡಿ, ಅವ್ರು ಕೆಲಸ ಈಗ ಮಾಡ್ತಿಲ್ಲ ಸರ್, ಫಿನಿಶಿಂಗ್ ಯಾವ್ದು ಮಾಡ್ತಿಲ್ಲ. ಅರ್ಧಂಬರ್ಧ ಮಾಡ್ಕೊಂಡು ಬೇರೆ ವಾರ್ಡಿಗೆ ಹೋಗಿದ್ದಾರೆ.
ಯುಗಾದಿ ಹಬ್ಬಕ್ಕೆ ಹೋಗಿದೆ,
ಏನು ಹಬ್ಬಕ್ಕೆ ಹೋಗಿ ಆಗಿದೆ, ಈಗ ಯಾರಿಲ್ಲ, ಹೋಗಿ ಆಗಿದೆ.
ಹೋಗಿ ಆಗಿದೆ. ಯುಗಾದಿ ಹಬ್ಬಕ್ಕೆ ಹೋಗಿ
ಲೀಕೇಜ್ ಆಲ್ರೆಡಿ ಲೀಕೇಜ್ ಸ್ಟಾರ್ಟ್ ಆಗಿದೆ. ನೀರು ಮಳೆಗೆ ಎಲ್ಲ ಕೆಸರೆಲ್ಲ ಬಂದ್ಬಿಟ್ಟು ರಸ್ತೆ ನಿಲ್ತವೆ. ಪುನಃ ಬಂದ್ಬಿಟ್ಟು ಅರ್ಧಂಬರ್ಧ ಮಾಡ್ತಾರೆ, ಅರ್ಧ ಬಿಟ್ಟು ಹೋಗ್ತಾರೆ.
ಎಲ್ಲ ಯುಗ
ವರ್ಷ ಪ್ರತಿ ನಮಗೆ ಜನರಿಂದ ಬೈಗಳು ತಿನ್ನುವಂತ ಸಮಸ್ಯೆ ಬರ್ತದೆ ಸರ್. ದೊಡ್ಡ ಒಂದು ಗಂಡಾಂತರ ಬರ್ಲಿಕ್ಕಿದೆ ಎಲ್ರಿಗೂ ಸಹ, ಎಲ್ಲಾ ಸದಸ್ಯರಿಗೂ ಬರ್ಲಿಕ್ಕಿದೆ.
ಎಲ್ಲರಿಗೆ ಎಲ್ಲ ವಾರ್ಡಲ್ಲೂ ಅದೇ ಸಮಸ್ಯೆ ಸರ್.
ಅವರು ಏನು ಈಗ ಸ್ಟಾರ್ಟ್ ಮಾಡಿದ್ದಾರೆ, ಕೆಲಸ ಸ್ಟಾರ್ಟ್ ಮಾಡಿದ್ರೆ ಅದು ಫಿನಿಶ್ ಮಾಡ್ಕೊಂಡೇ ಬೇರೆ ವಾರ್ಡ್ಗಳಿಗೆ ಹೋಗುವಂತ ವ್ಯವಸ್ಥೆ ಮಾಡ್ಬೇಕು.
ಆಯ್ತು ಸರ್, ನಾನು ಲೆಟ್ರ್ ಬರೆದವ್ರಿಗೆ.
ಲೆಟರ್ ಬರಿಬೇಕು, ಅಲ್ಲಿ ಒಂದು ತನಿಖೆ ಆಗಲಿ ಅಥವಾ ಅವ್ರಿಗೆ ಮುಂದಕ್ಕೆ ಈ ಥರದ್ದು ಮಾಡಬಾರ್ದಂತೆ ಬ್ಲ್ಯಾಕ್ ಲಿಸ್ಟ್ಗೆ ಶಿಫಾರಸು ಮಾಡಿ.
ಇಲ್ಲ ಲೋಕಾಯುಕ್ತಕ್ಕೆ ತನಿಖೆಗೆ ಆದೇಶಿಸಬೇಕು ಸರ್ ಅವರು.
ಕಳೆದ ಮೀಟಿಂಗಲ್ಲಿ ನಾವು ಹೇಳಿದೀವಲ್ಲ ಸರ್, ನಿಮ್ಮ ಮುಂದೆ ಫಸ್ಟ್ ಮಾಡಿದ್ದೀವಿ ಸರ್.
ಬ್ಲ್ಯಾಕ್ ಲಿಸ್ಟ್ಗೆ ಶಿಫಾರಸು ಮಾಡಿ.
ವರ್ಷಗಳ ಹಿಂದೆ ಸ್ವಾಮಿ ಮತ್ತು ಸಜಿತ್ ಎಂಬ ಸಿಬ್ಬಂದಿಗಳಿಂದ ನಡೆದ 80 ಲಕ್ಷ ದುರುಪಯೋಗದ ಬಗ್ಗೆ ಪ್ರಶ್ನಿಸಿದ ಅಮೀನ್ ಮೊಯ್ಸಿನ್, ಕಾನೂನು ಮಾಹಿತಿ ಪಡೆದು ಲೂಟಿಯಾದ ಹಣವನ್ನು ವಸೂಲಾತಿ ಮಾಡಿ ವಂಚನೆಗೊಳಗಾದ ಜನರಿಗೆ ನೀಡುವಂತೆ ಸಲಹೆ ಇತ್ತರು. ಗಂಭೀರ ಚರ್ಚೆಯ ಬಳಿಕ ಆಸ್ತಿ ತೆರಿಗೆಯನ್ನು ಕನಿಷ್ಠ ಪ್ರಮಾಣದಲ್ಲಿ ಹೆಚ್ಚಳ ಮಾಡುವಂತೆ ನಿರ್ಣಯಿಸಲಾಯಿತು. ಏಪ್ರಿಲ್ವರೆಗೆ ಹಳೆಯ ನಿಯಮದಂತೆ ತೆರಿಗೆ ಪಾವತಿಸಬೇಕಿದ್ದು, ನಂತರದ ದಿನಗಳಲ್ಲಿ ಹೆಚ್ಚಳವಾಗಲಿದೆ. ಆದ್ದರಿಂದ ಹೆಚ್ಚಿನ ಜನರು ಏಪ್ರಿಲ್ನಲ್ಲೇ ಪಾವತಿಸುತ್ತಾರೆ ಎಂದು ಅಮೀನ್ ಹೇಳಿದರು. ಕಳೆದ ಬಾರಿ ಸದಸ್ಯರ ಅಧ್ಯಯನ ಪ್ರವಾಸದ ಬಗ್ಗೆ ಗುಸುಗುಸು ಕೇಳಿಬರುತ್ತಿದ್ದು, ಈ ಬಾರಿಯ ಪ್ರವಾಸದ ಬಗ್ಗೆ ಮಾಹಿತಿ ಕೊಡಿ ಎಂದು ಯಾಕೂಬ್ ಕೇಳಿದರು. ಪ್ರವಾಸಕ್ಕೆ ಹಣ ಕಾಯ್ದಿರಿಸಲಾಗಿದೆಯೇ ಹೊರತು ಅಂತಿಮ ತೀರ್ಮಾನವಾಗಿಲ್ಲ ಎಂದು ಆಯುಕ್ತರು ಸಮಜಾಯಿಷಿಕೆ ನೀಡಿದರು.
ಏನಿಲ್ಲ, ನಾವು ವಿವರಣೆ ಯಾಕೆ ಕೇಳೋದಂದ್ರೆ, ಲಾಸ್ಟ್ ಟೈಮ್ ಇದೇ ಥರ ಒಂದು ಸ್ಟಡಿ ಟೂರ್ ಅಂತ ಹೇಳಿ ಹಾಕುವಂಥ ಸಂದರ್ಭದಲ್ಲಿ, ಅಧ್ಯಕ್ಷರಿದ್ದ ಸಂದರ್ಭದಲ್ಲಿ ಸಾರ್ವಜನಿಕ ವಲಯದಲ್ಲಿ ತುಂಬ ಚರ್ಚೆಗಳಿಗೆ ಗ್ರಾಸವಾಗಿತ್ತು ಅಲ್ವಾ? ಆ ವಿಚಾರದಿಂದ ಇದೊಂದು ಕ್ಲಾರಿಟಿ ಇರಲಿ ಅಂತ ಹೇಳಿ ಅಧ್ಯಯನ ಆಗಬೇಕು. ಅಧ್ಯಯನ ಆಗಿ ಅದರಲ್ಲಿ ನಡೆಯುವಂಥ ಒಳ್ಳೆ ಕಾರ್ಯಗಳು ಇಲ್ಲಿ ಕೂಡ ಅದು ಚಾಲನೆಗೆ ಬರಬೇಕು. ಇದನ್ನು ನಾನು ಸ್ವಾಗತಿಸ್ತೇನೆ. ಈ ಸಂಶಯಗಳು ಇರಬಾರದು, ಈ ಚರ್ಚೆಗಳಿಗೆ ಒಂದು ಕ್ಲಿಯರ್ ಬೇಕು ಅಂತ ಹೇಳಿ ನಾನು ಈ ವಿಷಯ ಕೇಳಿದೆ.
ಬೀದಿ ದೀಪ ಸಮಸ್ಯೆ, ಹೈಮಾಸ್ಟ್ ದೀಪ ಖರೀದಿ ಬಗ್ಗೆ ಅರುಣ್ ಶೆಟ್ಟಿ ಮತ್ತು ಮಹೇಶ್ ಜೈನಿ ಪ್ರಸ್ತಾಪಿಸಿದಾಗ ಈ ಬಗ್ಗೆ ಕ್ರಮವಹಿಸಲಾಗಿದೆ ಎಂದು ಆಯುಕ್ತರು ಹೇಳಿದರು. ಮನ್ಸೂರ್ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಡಿಸಿ, ನಗರ ವ್ಯಾಪ್ತಿಯಲ್ಲಿ 45 ತಡೆಗೋಡೆ ನಿರ್ಮಾಣ ಮಾಡಲಾಗುತ್ತಿದ್ದು, ಈ ಬಗ್ಗೆ ಸಮೀಕ್ಷೆ ಮಾಡಲಾಗಿದೆ ಎಂದರು. ರಾಜಕಾಲುವೆಯ ದಾರಿಯಲ್ಲಿ ಹಲವೆಡೆ ಕಾಂಕ್ರೀಟ್ ಗೋಡೆ ನಿರ್ಮಿಸಲಾಗುತ್ತದೆ ಎಂದು ಡಿಸಿ ಹೇಳಿದರು. ಕೋಳಿ ಮಾಂಸ ಮಳಿಗೆಗಳ ನಿರ್ಮಾಣಕ್ಕೆ ಒಟ್ಟು 21 ಲಕ್ಷ ಹಣವಿದ್ದು, ಒಂದು ವಾರದಲ್ಲಿ ಕಾಮಗಾರಿ ಪೂರ್ಣಗೊಳ್ಳಲಿದೆ ಎಂದು ಆಯುಕ್ತರು ಯಾಕೂಬ್ ಅವರ ಪ್ರಶ್ನೆಗೆ ಉತ್ತರಿಸಿದರು. ಮೀನು ಮಾರಾಟಕ್ಕೆ ಶಾಶ್ವತ ಮಳಿಗೆ ಇಲ್ಲ, ಮೂಲಭೂತ ಸೌಲಭ್ಯವೂ ಇಲ್ಲ. ಆದ್ದರಿಂದ ವ್ಯಾಪಾರಿಗಳು ಈ ಬಾರಿಯೂ ಕೋರ್ಟ್ ಮೆಟ್ಟಿಲೇರಿದ್ದು, ಇದೇ 28ರಂದು ವಿಚಾರಣೆ ಇದೆ ಎಂದು ಕಚೇರಿ ವ್ಯವಸ್ಥಾಪಕ ತಾಹಿರ್ ಮಾಹಿತಿ ನೀಡಿದಾಗ, ಇದಕ್ಕಾಗಿ ಬಜೆಟ್ನಲ್ಲಿ ಅನುದಾನ ಇಡುವಂತೆ ಅಮೀನ್ ಸಲಹೆ ನೀಡಿದರು. ಗಾಂಧಿ ಮೈದಾನದೊಳಗೆ ವಾಹನ ಪಾರ್ಕಿಂಗ್ ನಿರ್ಬಂಧಿಸುವಂತೆ ಅರುಣ್ ಶೆಟ್ಟಿ ತಾಕೀತು ಮಾಡಿದರು.
ಸರ್, ನೀವು ರಾಜಸಿ ಪಾರ್ಕಿಂಗ್ ಕೊಡುವಾಗ ನಾನು ಆಗಲೇ ಹೇಳ್ದಂಗೆ ಅವರಿಗೆ ಷರತ್ತು ಹಾಕಿಬಿಟ್ಟು ನೀವು ಕೊಡ್ಬೇಕು ಸರ್. ಗಾಡಿಗಳು ಒಳಗೆ ನಿಲ್ಲಿಸಬಾರ್ದು. ತಾವು ಆಗಲೇ ನಾವು ಅದ್ರ ಬಗ್ಗೆ ಮಾತಾಡಿದ್ವಿ. ಅದನ್ನ ತಾವು ದಯವಿಟ್ಟು ಅದನ್ನ ಸೂಚನೆ ಮಾಡಿ ಅವ್ರಿಗೆ ಕೊಡ್ಬೇಕಾಗ್ತದೆ. ಯಾಕಂದ್ರೆ ಇಡೀ ತಿಂದಿದ್ದು ವೇಸ್ಟ್ ಎಲ್ಲ ಅದ್ರೊಳಗೆ ಹಾಕ್ತಾರೆ ಸರ್.